ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ವೈಷ್ಣವ್ ಹಾಗೆ ಲಕ್ಷ್ಮಿ ಆಲ್ಬಮ್ ಸಾಂಗ್ ಫೈನಲಿ ರಿಲೀಸ್ ಆಗೇ ಬಿಡ್ತಾ. ಲಕ್ಷ್ಮಿ ಹೇಗೆ ವೈಷ್ಣವ್ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದಾರೆ, ಅವರ ಸಾಂಗ್ ಹೇಗೆ ಬಂದಿದೆ, ಫೈನಲಿ ಇಲ್ಲಿ ವೈಷ್ಣವ್ನ ಬಿಡುಗಡೆ ಆಗೇ ಬಿಡ್ತಾ. ಈ ಕಡೆ ಫೈನಲಿ ಪುರುಷೋತ್ತಮ ಆಗಿರ್ತಕ್ಕಂಥ ದಿನೇಶ ಅಲಿಯಾಸ್ ಡೀನೋ ಮುಖವಾಡ ಮನೆಯವ್ರ ಮುಂದೆ ಬಂದು ಬಿದ್ದು ಕಳಚಿ ಬಿತ್ತ. ಈ ಕಡೆ ಏನಾಯಿತು, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಯಾರು, ಸಾರಿ ಕೇಳಿದ್ದು ಯಾರು, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮತ್ತು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಡೀನೋ ನಾಟಕ ಮಾಡ್ತಿದ್ದಾರೆ, ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ ಇದು ನಿತಿನ್ ಹಾಗೆ ಡೀನೋ ಪ್ಲಾನ್ ಆಗಿದೆ. ಆದರೆ ಇಲ್ಲಿ ಡೀನೋ ಮನೆಯವರೆಲ್ಲರೂ ಕೂಡ ನಿತಿನ್ ತುಂಬಾನೇ ಒಳ್ಳೆ ಹುಡುಗ, ನಮ್ಮನ್ನ ಬಿಡದೆ ನಮ್ಮ ನಿತಿನ್ನ ನಮ್ಮ ಡೀನೋನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಷ್ಟು ಕಾಳಜಿ ಮಾಡಿದ್ದಾರೆ, ಇಂಥ ಫ್ರೆಂಡ್ ಬೇಕು. ಅವನಿಗೆ ತೊಂದರೆ ಆದಾಗ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅವನಿಗೆ ತೊಂದರೆ ಮಾಡೋದವ್ರಿಗೆ ಶಿಕ್ಷೆನ ಕೂಡ ಕೊಡಿಸಿದ್ದಾರೆ. ಇಂಥ ಫ್ರೆಂಡ್ ಪಡೆದಿರೋ ನನ್ನ ಮಗನೇ ಪುಣ್ಯವಂತ ಅಂತ ಅನ್ಕೋತಿದ್ದಾರೆ. ಆದರೆ ತನ್ನ ಬೇಳೆ ಬಯಸ್ಕೊಳ್ಳೋಕೆ ಈ ಕಡೆ ಡೀನೋನ ಯೂಸ್ ಮಾಡ್ಕೊಂಡಿದ್ದು. ಈ ಕಡೆ ನಿತಿನ್ ಹಾಗೆ ಡೀನೋ ಇಬ್ಬರು ನಡುವೆ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ, ಇಬ್ಬರು ಕೂಡ ಪಿಶಾಚಿಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಇದು ಯಾವುದೂ ಕೂಡ ಡೀನೋ ಅಮ್ಮ ಅಕ್ಕಂದರ್ಗೆ ಗೊತ್ತೇ ಇಲ್ಲ. ಇದನ್ನು ಗೊತ್ತು ಮಾಡಬೇಕು ಅಂತಕ್ಕಂಥದ್ದು ಆ ಮನೇಲಿ ಕೆಲಸ ಮಾಡ್ತಿರೋ ಹೆಣ್ಮಕ್ಳ ಒಪಿನಿಯನ್. ಯಾಕಂದರೆ ಅವರನ್ನು ಕೂಡ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದ್ದಾನೆ ಡೀನೋ. ಆದರೆ ಅದನ್ನು ಹೇಳ್ಕೊಳ್ಳೋಕೆ ಅವರಿಂದ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ಇಡೀ ಮನೆ ತನ್ನ ಮನೆ ಮಗನ್ನ ಅಷ್ಟು ಒಳ್ಳೆ ಹುಡುಗ ಅಂತ ಅನ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅಲ್ಲಿ ಮನೆಯಲ್ಲಿ ಕೆಲಸ ಮಾಡ್ತಿರೋರ್ಗೆ ಒಂದು ಅವಕಾಶ ಸಿಗತ್ತೆ ಗಂಗಾ ಮುಖಾಂತರ. ಹಾಗಾಗಿ ಗಂಗಾ ಜೊತೆಗೆ ಅವರು ಕೈ ಜೋಡಿಸ್ತಾರೆ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಪ್ಲಾನ್ ವರ್ಕೌಟ್ ಆಗೋದಕ್ಕೆ ಸಾಧ್ಯವಾಗತ್ತೆ. ಈ ಕಡೆ ಲಕ್ಷ್ಮಿ, ಸುಪ್ರೀತಾ ಆಂಟಿ ಹಾಗೆ ಕೀರ್ತಿ, ಗಂಗಾ, ಅಂಕಿತ್ ಎಲ್ಲರೂ ಕೂಡ ಸೇರಿಕೊಂಡು ಆ ಮನೆ ಸರ್ವೆಂಟ್ನ ಸಹಾಯದಿಂದ ಈ ಕಡೆ ಆ ಮನೆಗೆ ಪ್ರವೇಶ ಕೊಡ್ತಾರೆ. 9 ಜನ ಮುತ್ತೈದೆಯರು ಬೇಕಾಗಿರುತ್ತೆ ಪೂಜೆಗೆ. ಈ ಕಡೆ ಡೀನೋ ಅಮ್ಮ ಪೂಜೆನ ಇಟ್ಕೊಂಡಿರ್ತಾರೆ, ತನ್ನ ಮಗನಿಗೆ ಒಳ್ಳೇದಾಗಬೇಕು, ಕೆಟ್ಟದಾಗಿದೆ ಅನ್ನೋ ಕಾರಣಕ್ಕೆ. 9 ಜನ ಮುತ್ತೈದೆಯರು ಬೇಕು ಅಂದಾಗ ಮನೆ ಕೆಲಸದವರು ನಾನೇ ಕರ್ಕೊಂಡು ಬರ್ತೀನಿ, ನನ್ನ ಕಡೆಯವ್ರು ಇದ್ದಾರೆ ಅಂತ ಹೇಳಿರ್ತಾರೆ. ಹಾಗಾಗಿ ಪೂಜಾ ಸಮಯ ಬಂದಿದೆ. ಈ ಕಡೆ ಪೂಜೆಗೆ ಹೊತ್ತಾಗಿದೆ. ಅಷ್ಟರಲ್ಲಿ ಈ ಕಡೆ ತನ್ನ 9 ಜನ ಮುತ್ತೈದೆಯರನ್ನ ಕರ್ಕೊಂಡು ಬರ್ತಾರೆ ಈ ಕಡೆ ಡೀನೋ ಮನೆ ಕೆಲಸದವರು. ಅದರಲ್ಲಿ ನಾಲ್ವರು ಮುಖಕ್ಕೆ ಸೆರಗು ಹಾಕೊಂಡಿರ್ತಾರೆ. ಅದನ್ನ ನೋಡಿ ಡೀನೋ ಅಮ್ಮಂಗೆ ಅನುಮಾನ ಬರುತ್ತೆ, ನೀವ್ಯಾಕೆ ಸೆರಗು ಹಾಕೊಂಡಿದ್ರ ಅಂತ. ಅದಕ್ಕೆ ಅವ್ರು ಹೇಳೋದು, ನಾವು ಪೂಜಾ ಸಮಯದಲ್ಲಿ ಇದೇ ರೀತಿ ಹಾಕ್ಕೋಬೇಕು, ಅದಕ್ಕೆ ಹಾಕ್ಕೊಂಡು ಬಂದಿದ್ವಿ ಅಂತ. ಈ ಗಂಡು ಹುಡುಗ ಯಾಕೆ ಬಂದಿದ್ದಾನೆ ಅಂದಾಗ ಅವನಿಗೆ ಪೂಜೆ ಮೇಲೆ ತುಂಬ ಆಸಕ್ತಿ ಇದೆ, ಹಾಗಾಗಿ ಅವನ ಅಮ್ಮನ ಜೊತೆ ಬಂದಿದ್ದಾನೆ ಅಂತ. ಫೈನಲಿ ಎಲ್ಲರೂ ಕೂಡ ಕುತ್ಕೋತಾರೆ. ಈ ಕಡೆ ಅವರ ಪ್ಲ್ಯಾನ್ನೆಲ್ಲ ಮತ್ತೆ ಮಾತಾಡ್ಕೋತಾರೆ, ಯಾರಿಗೂ ಕೂಡ ಗೊತ್ತಾಗ್ದಾಗ. ಈ ಕಡೆ ಸುಪ್ರೀತಾ ಅವರಂತೂ ನೀನೇನು ಯೋಚನೆ ಮಾಡಬೇಡ, ಅದೆಲ್ಲ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಖಂಡಿತ ಅದೆಲ್ಲ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ.
ಈ ಕಡೆ ಅಂಕಿತ್ನ ಕರ್ಕೊಂಡು ಬಂದಿರೋದೇ ಈ ಕಡೆ ಡೀನೋಗೆ ಮೂರು ಜನ ತಂಗಿರಿದ್ದಾರೆ ಅನ್ನೋ ವಿಷಯ ಗೊತ್ತಿರೋದ್ರಿಂದಾಗಿ ಅವರ ಮಗ ಏನು ಮಾಡ್ತಿದ್ದ ಅದನ್ನು ಅಂಕಿತ್ ಮುಖಾಂತರ ಮಾಡಿಸಿ ಅರ್ಥ ಮಾಡಿಸೋದಕ್ಕೋಸ್ಕರ. ನಂತರ ಈ ಕಡೆ ಡೀನೋ ಅಕ್ಕ ತಂಗಿರು ಎಲ್ಲರೂ ಕೂಡ ಅಮ್ಮನ ಜೊತೆ ಪೂಜೆ ಕುತ್ಕೊಂಡಿದ್ರೆ ಈ ಕಡೆ ಅಂಕಿತ್ ಅದರಲ್ಲಿ ಒಂದು ಹುಡುಗಿನ ತುಂಬ ಗುರಾಯಿಸ್ಕೊಂಡು ಕೆಟ್ಟ ದೃಷ್ಟಿಲಿ ನೋಡ್ತಿರ್ತಾನೆ. ಆ ಹುಡುಗಿಗೆ ಅನುಮಾನ ಬರುತ್ತೆ. ಆದರೆ ಚಿಕ್ಕ ಹುಡುಗ ನಾನೇ ತಪ್ಪು ತಿಳ್ಕೊತಿರ್ಬಹುದು ಅಂತ ಅನ್ಕೋತಾಳೆ. ಫೈನಲಿ ಅವನ ದೃಷ್ಟಿ ಜಾಸ್ತಿಯಾಗಿ ಕೆಟ್ಟ ದೃಷ್ಟಿ ಗೊತ್ತಾಗ್ತಿದ್ದಾಗೆ ಅಮ್ಮನ ಬಳಿಗೆ ಹೋಗಿ ಕೂತ್ಕೋತಾಳೆ. ಅಲ್ಲೂ ಕೂಡ ಅಂಕಿತ್ ನೋಡ್ತಿದ್ದಾನೆ. ಈ ಕಡೆ ಅಂಕಿತ್ಗೆ ಒಂದು ರೀತಿ ಇರುಸು ಮುರುಸಾಗ್ತದೆ. ಏನಪ್ಪ ನೋಡೋದಕ್ಕೆ ಕಷ್ಟ ಆಗ್ತದೆ, ಆ ಡೀನು ಅದು ಹೆಂಗೆ ನೋಡ್ತಾನೋ ಏನೋ, ಥೂ ಯಾರು ಏನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆಯಲ್ಲ, ಆದ್ರೆ ದೇವ್ರೆ ನಾನು ಇಂಥವನಲ್ಲ, ಅಣ್ಣಂಗೋಸ್ಕರ ಇಂಥ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ನಂತರ ಈ ಕಡೆ ಕೀರ್ತಿ, ಲಕ್ಷ್ಮಿ ಎಲ್ಲರೂ ಕೂಡ ಪೂಜೆಗೆ ಕುತ್ಕೊಂಡಿದ್ರೆ ಈ ಕಡೆ ಸುಪ್ರೀತಾ ಅವರು ಮನೆ ಕೆಲಸದವ್ರ ಹತ್ರ ಬಾತ್ರೂಮ್ ಎಲ್ಲಿದೆ ಅಂತ ಕೇಳಿ ಅವ್ರ ಜೊತೆ ಮೇಲ್ಗಡೆ ಹೋಗ್ತಾರೆ. ಅಷ್ಟರಲ್ಲಿ ನಿತಿನ್ ಬಂದಿರ್ತಾನೆ. ನಿತಿನ್ ಬಂದು ಅಲ್ಲಿ ಒಳಗಡೆ ಡಿನೋ ಜೊತೆ ಮಾತಾಡ್ತಿರ್ತಾನೆ. ಈ ಕಡೆ ಅವನಿಗೆ ಜ್ಯೂಸ್ ತೊಗೊಂಡು ಹೋಗೋ ನೆಪದಲ್ಲಿ ಕೆಲಸದವರು ಒಳಗಡೆ ಹೋಗಿ ಡೋರನ್ನು ಓಪನ್ ಮಾಡ್ತಾರೆ, because ಸುಪ್ರೀತಾಗೆ ವಿಡಿಯೋನ ಮಾಡ್ಕೊಳ್ಳೋಕ್ಕೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ. ನಂತರ ಈ ಕಡೆ ಸುಪ್ರೀತಾ ವಿಡಿಯೋ ಮಾಡ್ಕೋತಿದ್ರೆ ಅಲ್ಲಿ ಕೆಲಸದಾಕೆ ಹೋಗಿ ಜ್ಯೂಸ್ ಕೊಡ್ತಿದ್ದಂತೆ ಕೆಟ್ಟ ದೃಷ್ಟಿಯಲ್ಲಿ ಮುಟ್ತಾರೆ ಇಬ್ಬರು ಕೂಡ. ನಂತರ ಹಿರ್ಸು ಮುರ್ಸು ಮಾಡಿಕೊಂಡು ಆಕೆ ಹೊರಗಡೆ ಬಂದರೆ ಇಬ್ಬರು ಕೂಡ ಮಾತಾಡ್ತಿದ್ದಾರೆ. ನೋಡು, ಯಾವುದೇ ಕಾರಣಕ್ಕೂ ವೈಷ್ಣವ್ ಹೊರಗಡೆ ಬರಬಾರ್ದು, ಸುಳ್ಳು ಕೇಸ್ ಹಾಕ್ಸಿದೀವಿ, ನಿನ್ಗೇನೂ ಕೂಡ ಆಗಿಲ್ಲ, ಆದರೆ ಡ್ರಾಮಾ ಮಾಡಿದ್ವಿ, ಮಾರಣಾಂತಿಕ ಹಲ್ಲೆ ಆಗಿದೆ ಅಂತ. ಫಸ್ಟು ವೈಷ್ಣವ್ ಜೈಲ್ಗೆ ಹೋಗಲಿ, ಆನಂತರ ಲಕ್ಷ್ಮಿನ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಜೊತೆಗೆ ಇಬ್ಬರು ಕೂಡ ಕೆಟ್ಟವರು, ಹೆಣ್ಮಕ್ಳ ಮೇಲೆ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ, ಅವರ ವ್ಯಕ್ತಿತ್ವ ಸರಿ ಇಲ್ಲ, ಅವ್ರ ಬಿಹೇವಿಯರ್ ಸರಿ ಇಲ್ಲ ಅನ್ನೋದು ಅವರ ಮಾತನಾಡ್ತಿರೋ ವಿಷಯದ ಮುಖಾಂತರನೇ ಗೊತ್ತಾಗುತ್ತೆ. ಅದೆಲ್ಲವೂ ಕೂಡ ಸುಪ್ರೀತಾ ಅವರ ಫೋನಲ್ಲಿ ಕ್ಯಾಪ್ಚರ್ ಆಗ್ತದೆ. ನಂತರ ಈ ಕಡೆ ತಮ್ಮ ಪ್ಲ್ಯಾನ್ನ ಸರಿಯಾಗಿ ನಡೀತಿದೆ ಅಂತ ಅಂದ್ಕೊಂಡಿದ್ದಾರೆ. ಕೆಳಗಡೆ ಈ ಕಡೆ ಕಾವೇರಿ ಅವರಂತೂ ತುಂಬ ಸೆಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಮಗ ಬೇರೆ, ಲಕ್ಷ್ಮಿ ಅವ್ರು ಏನೇ ಮಾಡಿದ್ರು ಕೂಡ ಖಂಡಿತ ಸರಿಯಾಗಿ ಯೋಚನೆ ಮಾಡೇ ಮಾಡಿರ್ತಾರೆ, ಖಂಡಿತ ಅವ್ರಿಗೆ ಯಶಸ್ಸು ಸಿಕ್ಕೇ ಸಿಗತ್ತೆ, ಅವರು ಗೆಲುವನ್ನು ಕಂಡೇ ಕಾಣ್ತಾರೆ, ಅವರು ಗೆದ್ದೇ ಗೆಲ್ತಾರೆ ಅಂತ ಹೇಳಿರ್ತಾನೆ. ಈ ಕಡೆ ಕಾವೇರಿ ಅವ್ರಿಗೆ ಆ ಸಿಟ್ಟು, ಈ ಕಡೆ ಮಗಳು ಬಂದಿದೆ, ಊಟ ಮಾಡಲ್ವಾ, ಅಡುಗೆ ಮಾಡಿಲ್ವಲ್ಲ, ಎಷ್ಟು ದಿನ ಅಂತ ಹೀಗೆ ಇರ್ತೀರಾ, ಹಾಗಾದರೆ ವರ್ಷ ಆಗುತ್ತೆ ಅಣ್ಣ ಬರೋದು, ಅಷ್ಟು ಸ್ಟ್ರಾಂಗ್ ಕೇಸ್ ಇದೆ, ಅವನ ಸ್ಥಿತಿ ನೋಡಿದ್ರ ಹೇಗಾಗಿದೆ ಅಂತ ಪೊಲೀಸ್ ಸ್ಟೇಷನ್ ಬೇರೆ ಗಲಾಟೆ ಮಾಡ್ಕೊಂಡಿದ್ದಾನೆ ಅಣ್ಣ, ಒಂದು ವರ್ಷ ತನಕ ಹೀಗೆ ಅಡುಗೆ ಮಾಡದೆ ಸುಮ್ಮನೆ ಇದ್ದು ಬಿಡ್ತೀರಾ ಅಂತೆಲ್ಲ ಮಾತಾಡ್ತಿದ್ದಾಳೆ. ಈ ಮಾತುಗಳೆಲ್ವೋ ಮನೆಯವರ ಮನಸ್ಸಿಗೆ ತುಂಬ ನೋವಾಗ್ತದೆ. ಯಾಕೆ ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ನೋವಾದರೆ ನಾನೇನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಇಷ್ಟು ದುಡ್ಡಿದೆ, ಆದರೂ ಕೂಡ ಅಣ್ಣನ ಬಿಡಿಸ್ಕೊಂಬರೋಕ್ಕಾಗ್ತಿಲ್ಲ, ಅದರ ಅರ್ಥ ಏನು ಅಲ್ಲೇ ಗೊತ್ತಾಗುತ್ತಲ್ವ. ಈ ಕಿರಾಣಿ ಅಂಗಡಿಯವಳು ಏನೋ ಪ್ಲ್ಯಾನ್ ಮಾಡಿ ಗೆದ್ದುಬಿಟ್ರೆ, ಅದ್ರಲ್ಲಿ ಮಾಡಿಬಿಟ್ರೆ ಅಣ್ಣನ ಬಿಡಿಸ್ಕೊಂಡು ಬರೋಕ್ಕಾಗ್ಬಿಡತ್ತಾ, ಅವಳು ಗೆದ್ದುಬಿಡ್ತಾಳೆ, ಅದು ಸಾಧ್ಯನಾ, ಬುಲ್ಶಿಟ್ ಎಲ್ಲ ಅಂತ ಅನ್ಕೋತಿದ್ದಾಳೆ. ಬಟ್ ಅಲ್ಲಿ ಲಕ್ಷ್ಮಿ ಪ್ಲ್ಯಾನ್ ವರ್ಕೌಟ್ ಆಗ್ತದೆ. ಫೈನಲಿ ಒಂದು ಸಾಲಿಡ್ ಪ್ರೂಫ್ ಲಕ್ಷ್ಮಿ ಕೈಗೆ ಸೇರ.
ಈ ಕಡೆ ಭಾಗ್ಯನ ಕೊಡೋ ಸಮಯ ಸುಪ್ರೀತ್ ಅವರು ಬಂದು ಕುತ್ಕೋತಾರೆ. ಈ ಕಡೆ ಭಾಗ್ಯನ ಕೊಡ್ಬೋದಾ ಅಂತ ಪುರೋಹಿತರನ್ನ ಕೇಳಿದಕ್ಕೆ ಖಂಡಿತ ಅಂತ ಹೇಳ್ತಾರೆ. ಈ ಕಡೆ ಮಕ್ಕಳು ಸಮೇತ ಭಾಗ್ಯನ ಕೊಡೋಕೆ ಮುಂದಾಗಿದ್ದಾರೆ. ಭಾಗ್ಯನ ಕೊಡ್ತಿದ್ದಾರೆ ಕೂಡ. ಅಂಕಿತ್ ನನಗಿಲ್ವಾ ಭಾಗ್ಯನ ಅಂದಾಗ ತನ್ನ ಮಗಳನ್ನ ಕರೆಸಿ ಮೇಲ್ಗಡೆ ಶಲ್ಯ ಪಂಚೆ ಇಟ್ಟಿದ್ದೀನಿ ತಗೊಂಡ್ ಬಾ ಅಂತಾರೆ. ಆಕೆ ಕೂಡ ಅದನ್ನ ತಗೊಂಡ್ ಬರ್ತಾಳೆ. ಈ ಕಡೆ ಆಕೆ ಜೊತೆ ಮತ್ತೆ ಮಿಸ್ಬಿಹೇವ್ ಮಾಡ್ತಾನೆ ಅಂಕಿತ್. ನಂತರ ಈ ಕಡೆ ಏನದು, ಯಾಕೆ ಈ ಹುಡುಗ ಸರಿಯಾಗಿ ನಡ್ಕೋತಿಲ್ಲ, ಇವನ್ ವಿಚಿತ್ರವಾಗಿ ಒಂದ್ ರೀತಿ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದ್ದಾನೆ ಅಂತ ಮಗಳು ಹೇಳ್ತಿದ್ದಾಗೆ ಈ ಕಡೆ ಕೂಗಾಡಿ ಕಿರ್ಚಾಡ್ತಿದ್ದಾರೆ. ಅಷ್ಟರಲ್ಲಿ ಲಕ್ಷ್ಮಿ ತನ್ನ ಸೆರಗನ್ನ ತೆಗಿತಾಳೆ. ಎಲ್ಲರೂ ಕೂಡ ಸೆರಗು ಓಪನ್ ಮಾಡ್ತಾರೆ. ನೋಡ್ತಿದ್ದಾಗೆ ಹುಡುಗಿಗೆ ಗೊತ್ತಾಗ್ಬಿಡತ್ತೆ ಇದು ಲಕ್ಷ್ಮಿ ವೈಷ್ಣವ್ ಹೆಂಡ್ತಿ ಅಂತ. ತಕ್ಷಣ ಶಾಕ್ ಆಗ್ತಾರೆ ಡೀನೋ ಅಮ್ಮ. ಅಷ್ಟರಲ್ಲಿ ಈ ಕಡೆ ಡೀನೋ ಕೂಡ ಕೆಳಗಡೆ ಇಳಿದು ಬರ್ತಾನೆ ನಿತಿನ್ ಜೊತೆ. ಲಕ್ಷ್ಮಿನ ನೋಡಿದ್ದೆ, ನೀನ್ ಇಲ್ಲಿಗೆ ಬಂದಿದ್ಯಾ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತಿದ್ದಾಗೆ, ಯಾಕೆ ನೀನ್ ಮಾಡಿರೋ ತಪ್ಪನ್ನ ಎಲ್ರಿಗೂ ಕೂಡ ತೋರ್ಸೋದಕ್ಕೆ, ಅರ್ಥ ಮಾಡಿಸೋದಕ್ಕೆ, ನೀನ್ ಏನ್ ತಪ್ಪು ಮಾಡಿದ್ಯಾ ಅಂತ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ನೀನು ಅಂತ ಕೂಗಾಡ್ತಾ ಇದ್ರೆ ಈ ಕಡೆ ಅಮ್ಮ ಕೂಡ ಏನು ನನ್ನ ಮಗನ ಮೇಲೆ ಆಪಾದನೆ ಹಾಕ್ತಿದ್ಯಾ, ನಿಮ್ಮ ಹುಡುಗನೇ ಸರಿ ಇಲ್ಲ ಅಂಥದ್ರಲ್ಲಿ ನನ್ನ ಮಗನ ಮೇಲೆ ನೀನೇನು ಹಾಕೋದು ಅಂದಾಗ ಏನಾಯ್ತು ನಿಮಗೆ, ನಿಮ್ಮ ಮಗಳನ್ನ ಕೆಟ್ಟ ದೃಷ್ಟಿಲಿ ನೋಡಿದ ಮಾತ್ರಕ್ಕೆ ಆ ರೀತಿ ಅನ್ನಿಸ್ತಲ್ವಾ, ಆದರೆ ನಿಮ್ಮ ಮಗ ಕೆಟ್ಟ ರೀತಿಲಿ ಮುಟ್ಟಿ ಟಚ್ ಮಾಡ್ತಾನಲ್ವ, ಕೆಟ್ಟ ದೃಷ್ಟಿಲಿ ನೋಡಿ ಮಾತಾಡ್ತಾನಲ್ವ, ಅದನ್ನು ನಮ್ಮಿಂದ ಹೇಗೆ ಸಹಿಸ್ಕೋಬೇಕು, ಅದು ಹೇಗೆ ಸಾಧ್ಯ ಆಗತ್ತಾ, ನಿಮ್ಮ ಮಗ ಮಾಡಿದ ತಪ್ಪಲ್ವಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಜೊತೆಲಿ ಬಂದಿರೋರು ಎಲ್ಲರೂ ಕೂಡ. ಈ ಕಡೆ ಅಮ್ಮ ಇಲ್ಲ ನನ್ನ ಮಗ ಸಾಚ ಅಂತಿದ್ರೆ, ಹೌದಾ ನಿಮ್ಮ ಮಗ ಸಾಚ ಅಂತ ನಾವೇ ತೋರಿಸ್ತೀವಿ ನೋಡಿ ಅಂತ ಸುಪ್ರೀತಾ ವಿಡಿಯೋ ತೋರಿಸ್ತಾರೆ. ವಿಡಿಯೋ ನೋಡ್ತಿದ್ದಾಗೆ ಅಮ್ಮ ಶಾಕ್ ಆಗ್ತಾರೆ. ಇದೆ ನಿಮ್ಮ ಮಗನ ನಿಜವಾದ ಮುಖ, ನಿಮ್ಮ ಮಗ ನಿಮ್ಮ ಮುಂದೆ ಮುಖವಾಡ ಹಾಕೊಂಡಿದ್ದಾನೆ, ನಿಮ್ಮ ಮಗ ನೀವು ಅನ್ಕೊಂಡಾಗೆ ಸಾಚ ಅಲ್ಲ ಅಂತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಪೊಲೀಸವ್ರು ಕೂಡ ಬಂದಿದ್ದಾರೆ ಅರೆಸ್ಟ್ ಮಾಡೋದಕ್ಕೋಸ್ಕರ. ಈ ಕಡೆ ನನ್ನ ಮಗ ಇಂಥವನು ಅಂತ ಅನ್ಕೊಂಡಿರ್ಲಿಲ್ಲ, ಪಾಪಿ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀಯ ಅಂತ ಹೇಳಿ ಕಪ್ಪಾಳಕ್ಕೆ ಬಾರಿಸ್ತಾರೆ. ನಿನಗೂ ಮೂರು ಜನ ತಂಗಿರಿದ್ದಾರೆ, ಅಮ್ಮ ಇದ್ದಾರೆ, ಆದರೂ ಕೂಡ ಹೆಣ್ಮಕ್ಳನ್ನ ಅಂತ ದೃಷ್ಟಿಲಿ ನೋಡ್ತೀಯಲ್ಲ, ಇದೇ ನಾ ಹೇಳ್ಕೊಟ್ಟಿದ್ದು ಪಾಪಿ ಅಂತ ಹೇಳಿ ಕಪ್ಪಾಳಕ್ಕೆ ಬಾರಿಸ್ತಾರೆ. ಈ ಕಡೆ ನಿತಿನ್ ಶಾಕ್ ಆಗ್ತಿದ್ದಾನೆ. ಫೈನಲಿ ಇಲ್ಲಿ ಪೊಲೀಸ್ ಅವರು ನಿತಿನ್ ಹಾಗೆ ಡೀನೋನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಯಾವುದೇ ಕಾರಣಕ್ಕೂ ನೀನು ಬಿಡೋದಿಲ್ಲ ಅಂತ ಅಲ್ಲೂ ಕೂಡ ಡೀನೋ ನಿತಿನ್ ಕೂಗಾಡ್ತಿದ್ದಾರೆ. ಫೈನಲಿ ಇಲ್ಲಿ ಯಶಸ್ವಿ ಆಗ್ತಾಳೆ. ಈ ಕಡೆ ಮನೆಗೆ ಬರ್ತಿದ್ದಾಗೆ ವೈಷ್ಣವ್ನ ಜೈಲಿಂದ ಬಿಡಿಸ್ಕೊಂಡು ಜೈಲಿಂದ ವೈಷ್ಣವ್ನ ಜೊತೆಗೆ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಈ ಕಡೆ ಅಮ್ಮಂಗಂತೂ ಪುಟ್ಟ ನೀನು ಬಂದ್ಬಿಟ್ಯಾ ಅಂತ ಹೇಳಿ ಖುಷಿ ಆಗ್ತದೆ. ಹೇಗೆ ಬಿಡುಗಡೆ ಮಾಡಿದ್ರು ಏನು, ಲಕ್ಷ್ಮಿ ನೀನೇನಾದರೂ ಸಾರಿ ಕೇಳಿದ್ಯಾ ಅಂತ. ಈ ಕಡೆ ಸುಪ್ರೀತಾ ಲಕ್ಷ್ಮಿ ಸಾರಿ ಕೇಳಿದಲ್ಲ, ಲಕ್ಷ್ಮಿ ಸಾರಿ ಕೇಳ್ದ ಅವರನ್ನು ಜೈಲ್ಗೆ ಹಾಕಿಸಿ ವೈಷ್ಣವ್ನ ಬಿಡಿಸ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಮತ್ತೆ ಕಾವೇರಿಗಿಂತ ಲಕ್ಷ್ಮಿ ಮೇಲ್ಗೈ ಸಾಧಿಸಿದ್ದಾರೆ. ಮಗ ಬಿಡುಗಡೆ ಆದ ಅನ್ನೋ ಖುಷಿಗಿಂತ ಇಲ್ಲಿ ಓವರ್ಟೇಕ್ ಮಾಡ್ತಿದ್ದಾಳಲ್ಲ ಲಕ್ಷ್ಮಿ ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ. ಈ ಕಡೆ ಕೀರ್ತಿಗೂ ಸಮಾಧಾನ ಆಗಿದೆ. ಫೈನಲಿ ಆಲ್ಬಮ್ ಸಾಂಗ್, ಈ ಕಡೆ ಆಲ್ಬಮ್ ಸಾಂಗಲ್ಲಿ ಲಕ್ಷ್ಮಿ ಮಾಡೋದು ಖಚಿತ ಆಗಿದೆ. ಈ ಕಡೆ ಕೀರ್ತಿ ಕೂಡ ಸೋತು ಹೋಗಿದ್ದಾಳೆ. ಈ ಒಂದು ಕಾರಣಕ್ಕೆ ತನ್ನ ವೈಷ್ಣವ್ ಜೈಲ್ಗೆ ಹೋಗಬೇಕಾಗಿತ್ತು. ಆ ಒಂದು ಸಾಂಗಿಂದಾಗಿ ನನ್ನ ವೈಷ್ಣವ್ ಸ್ಟೇಟಸ್, ಸೆಲೆಬ್ರಿಟಿ ಸ್ಟೇಟಸ್, ಅವನ ಮರ್ಯಾದೆ ಸ್ಪಾಯ್ಲ್ ಆಗ್ತಿತ್ತು. ಇಲ್ಲ ಬೇಡ ಅಂತ ಹೇಳಿ ಕೀರ್ತಿ ಕೂಡ ಡಿಸೈಡ್ ಮಾಡಿ ಮುಂದೆ ತೊಂದರೆ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದಾಳೆ. ಹಾಗಾಗಿ ಯಾವುದೇ ತೊಂದರೆ ಇಲ್ಲದೆ Lakshmi Vaishnav song, album song launch ಆಗ್ತದೆ. ಇಬ್ಬರು ಕೂಡ ತುಂಬ ಮುದ್ದಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ. ಕ್ಯೂಟ್ ಪೇರ್, ಕ್ಯೂಟ್ ಕೆಮಿಸ್ಟ್ರಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಇಲ್ಲಿ ಲಕ್ಷ್ಮಿ ಹೇಳಿದಾಗ ಮಾಡರ್ನ್ ಡ್ರೆಸ್ಗಿಂತ ಸೀರೆನೇ ಮಸ್ತಾಗಿದೆ. ಸಾಂಗ್ ಅಚ್ಚುಕಟ್ಟಾಗಿ ಜಬರ್ದಸ್ತಾಗಿ ಮೂಡಿ ಬಂದಿದೆ. ಆಲ್ಬಮ್ ಸಾಂಗ್ ಹೇಗಿದೆ, ಅವರ ಡ್ಯಾನ್ಸ್ ಹೇಗಿದೆ ಅನ್ನೋದನ್ನು ನೋಡಬೇಕು ಅಂದರೆ ಟಿವಿಯಲ್ಲಿ ವಾಚ್ ಮಾಡಿ. ತುಂಬ ಸಖತ್ತಾಗಿದೆ, ಮಿಸ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಕೂಡ ವಾಚ್ ಮಾಡಿ.